ಕೋಲಾರ ಜಿಲ್ಲೆಯಲ್ಲಿ ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನೆ ಆಸಿಫ್ ಅವ್ರ ಕಡೆಯಿಂದ ಆರಂಭ ಆದ್ಮೇಲೆ ಮೊಟ್ಟ ಮೊದಲ ಬಾರಿಗೆ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನ ಇದೇ ಸಂಘಟನೆ ಮೂಲಕ ಆಚರಣೆ ಮಾಡಲಾಯಿತು. ಜೊತೆಗೆ ಇದೇ ಸಂಘಟನೆ ರಾಜ್ಯ ಸರ್ಕಾರ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅವರ ಹುಟ್ಟುಹಬ್ಬವನ್ನ ಸರ್ಕಾರಿ ಕಾರ್ಯಕ್ರಮವಾಗಿ ಆಚರಣೆ ಮಾಡಬೇಕು ಅಂತ ಬಹಳ ದೊಡ್ಡ ಮಟ್ಟದ ಧ್ವನಿಯನ್ನು ಎತ್ತಿದ್ದು ಇದೇ ಸಂಘಟನೆ. ಅದಾದ ನಂತರ ಸರ್ಕಾರ ಟಿಪ್ಪು ಸುಲ್ತಾನ್ ಅವರ ಸರ್ಕಾರದ ವತಿಯಿಂದ ಜಯಂತಿಯನ್ನು ಆಚರಣೆ ಮಾಡೋಕ್ಕೆ ಘೋಷಣೆ ಮಾಡ್ತು. ಆ ನಂತರ ವಿರೋಧದ ನಡುವೆ ಅದನ್ನ ಸ್ಥಗಿತಗೊಳಿಸ್ತು. ಇದೆಲ್ಲದರ ಮಧ್ಯೆ ಇವತ್ತಿಗೂ ಕೂಡ ಟಿಪ್ಪು ಸೆಕ್ಯುಲರ್ ಸೇನೆ ಜನರ ಮುಂದೆ ಟಿಪ್ಪು ಸುಲ್ತಾನ್ ಅವರ ಹುಟ್ಟುಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಆಚರಿಸ್ತಾ ಮತ್ತು ಅದನ್ನು ಮುಂದುವರಿಸ್ಕೊಂತ ಬರ್ತಾರಂತ ಒಂದು ಕೀರ್ತಿಯನ್ನ ಅದು ತನ್ನ ಉಳಿಸ್ಕೊಂಡಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಟಿಪ್ಪು ಸುಲ್ತಾನ್ ಅವರನ್ನ ಮೈಸೂರು ಹುಲಿ ಅಂತ ನಾವೆಲ್ಲ ಕರಿತೀವಿ. ಆದ್ರೆ ಟಿಪ್ಪು ಸುಲ್ತಾನ್ ಅವರ ಬೇರುಗಳು ಇರುವಂತದ್ದು ಕೋಲಾರ ಜಿಲ್ಲೆಯಲ್ಲಿ. ಈ ಕೋಲಾರ ಜಿಲ್ಲೆಗೆ, ಈ ನೆಲಕ್ಕೆ ಒಂದು ವಿಶಿಷ್ಟವಾದ ಒಂದು ಗುಣ ಇದೆ. ಏನಪ್ಪಾ ಅದು ಅಂದ್ರೆ, ಎಲ್ಲಿ ಅನ್ಯಾಯ ಆಗ್ತಾ ಇದ್ರೆ ಆ ಅನ್ಯಾಯನ ಪ್ರಶ್ನೆ ಮಾಡುವಂತ ಗುಣ ಈ ನೆಲದಲ್ಲಿದೆ. ಎಲ್ಲಿ ತಮಗೆ ಹಕ್ಕುಗಳು ಬರಬೇಕು, ಅದನ್ನ ಒಂದು ಹೋರಾಟದ ಮೂಲಕ ಹಕ್ಕುಗಳನ್ನ ಕೇಳುವಂತ ಗುಣ ಈ ಕೋಲಾರದ ನೆಲದಲ್ಲಿದೆ. ಯಾರಾದ್ರೂ ಶೋಷಣೆ ಮಾಡ್ತಾ ಇದ್ರೆ ಅದನ್ನ ಪ್ರಶ್ನೆ ಮಾಡುವಂತ ಗುಣ ಈ ಕೋಲಾರದ ನೆಲದಲ್ಲಿದೆ. ಈ ನೆಲದ ಸಾಮಾನ್ಯ ರೈತರು, ಸಾಮಾನ್ಯ ಜನಸಾಮಾನ್ಯರು ಯಾವುದೇ ಕಷ್ಟ ಬರಲಿ ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ. ಎಷ್ಟೇ ಕಷ್ಟ ಬರಲಿ ನಾವು ಬದುಕ್ತೀವಿ ಅಂತ ನೋಡ್ಸುವಂತ ಜನ ಈ ಕೋಲಾರದ ಜನ. ಅದೇ ಕಾರಣಕ್ಕಾಗಿ ಇಲ್ಲಿ ರೈತರ ಆತ್ಮಹತ್ಯೆ ತುಂಬಾ ಕಡಿಮೆ. ಜನಸಾಮಾನ್ಯರು ನದಿ ಇಲ್ಲ, ಮಳೆ ಬರಲ್ಲ, ಕೂಲಿ ಸಿಗಲ್ಲ, ಚಿಂತೆ ಮಾಡಲ್ಲ. ಹೆಂಗೋ ಬದುಕ್ತೀವಿ, ಬದುಕಿ ತೋರಿಸ್ತೀವಿ ಅಂತ ಒಂದು ಧೈರ್ಯವನ್ನ ಹೊಂದಿರುವಂತ ಜನ ಆ ಜನಸಾಮಾನ್ಯರು ಕೋಲಾರ ಜಿಲ್ಲೆಯ ಜನರು. ಅದೇ ಕಾರಣಕ್ಕಾಗಿಯೇ ಇಲ್ಲಿ ದಲಿತ ಚಳವಳಿ, ರೈತ ಚಳವಳಿ, ಕಾರ್ಮಿಕ ಚಳವಳಿ, ಭಾಷಾ ಚಳವಳಿ ಎಲ್ಲ ಹೋರಾಟಗಳು ಹುಟ್ಟೋದು ಕೂಡ ಇದೇ ಚಳವಳಿಯಲ್ಲಿ. ಟಿಪ್ಪು ಸೆಕ್ಯುಲರ್ ಸೇನೆ ಹುಟ್ಟಿದ್ದು ಕೂಡ ಇದೇ ನೆಲದಲ್ಲಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ.